ನಮಸ್ಕಾರ ವೀಕ್ಷಕರೇ. ಮಕ್ಕಳನ್ನ ಚಾಂಪಿಯನ್ ಆಗಿ ಮಾಡಬೇಕು, ಅವರು ಸೂಪರ್ ಡೂಪರ್ ಇಂಟೆಲಿಜೆಂಟ್ ಇರಬೇಕು ಅಂತ ಸಾಕಷ್ಟು ಪೇರೆಂಟ್ಸ್ಗೆ ಆಸೆ ಇರುತ್ತೆ. ಇವತ್ತು ಇಂಟೆಲಿಜೆನ್ಸ್ ಅನ್ನೋದು ಕೇವಲ ಒಳ್ಳೆ ಮೆಮರಿ ಮಾತ್ರ ಅಲ್ಲ, ಅದ್ರ ಜೊತೆಯಲ್ಲಿ ಇನ್ನೂ ಸಾಕಷ್ಟು ಬೇರೆ ವಿಚಾರಗಳನ್ನ ಮಗು ರೂಢಿಸ್ಕೊಳ್ಳೋ ಥರ ಪೋಷಕರು ಸಹಾಯ ಮಾಡಿದ್ರೆ ಆಗ ಖಂಡಿತ ಒಂದು ಇಂಟೆಲಿಜೆಂಟ್ ಮಗು ಆಗೋದ್ರ ಜೊತೆಯಲ್ಲಿ ಫ್ಯೂಚರಲ್ಲೂ ಕೂಡ ಒಂದು ಸ್ಮಾರ್ಟ್ ಕ್ಯಾಂಡಿಡೇಟ್ ಆಗಿ ಒಳ್ಳೆ ಭವಿಷ್ಯವನ್ನ ತನಗ್ ತಾನೇ ರೂಪಿಸ್ಕೊಳ್ಳೋಕೆ ಖಚಿತವಾಗಿ ಸಹಾಯ ಆಗುತ್ತೆ. ಮೊದಲನೇದಾಗಿ ನಾನು ಆಗ್ಲೇ ಹೇಳಿದಾಗೆ ಒಳ್ಳೆ ಮೆಮರಿ ಪವರ್ ಇರಬೇಕು, ಅದನ್ನು ರೀಕಾಲ್ ಮಾಡ್ಕೊಳ್ಳೋಕೆ ಆಗ್ಬೇಕು, ಏನು ಓದಿದ್ದಾರೆ ಇದೆಲ್ಲ ತಂದೆ ತಾಯಿ ಪ್ರಯತ್ನ ಪಡ್ತಾರೆ. ಅಫ್ಕೋರ್ಸ್ ಈ ಮೆಮರಿಗೆ ಸಂಬಂಧಪಟ್ಟ ಹಾಗೂ ಕೂಡ ಸ್ಪೆಸಿಫಿಕ್ ಟೆಕ್ನಿಕ್ಸ್ ಇದೆ, ಹೇಗೆ ಸುಪ್ತ ಮನಸ್ಸನ್ನು ಬೆಳೆಸ್ಕೊಂಡು ಸೂಕ್ತವಾಗಿ ಈಸಿಯಾಗಿ ಮಕ್ಕಳು ಓದಿರೋದನ್ನ ರೀಕಾಲ್ ಮಾಡ್ಕೊಳ್ಬಹುದು ಅಂತ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಟ್ರೈನಿಂಗ್ ಕೊಟ್ರೆ ಅವ್ರಿಗೆ ಹೆಚ್ಚು ಟಾರ್ಚರ್ ಇಲ್ಲದೆ ಹೆಚ್ಚು ವಿಷಯಗಳನ್ನ ನೆನಪು ಮಾಡ್ಕೊಳ್ಳೋಕೆ ಸಹಾಯ ಆಗುತ್ತೆ. ಆದ್ರೆ ಅದನ್ನು ಹೊರತುಪಡಿಸಿ ಕಲಿಬೇಕಾಗಿರೋ ಬೇರೆ ವಿಚಾರಗಳಲ್ಲಿ ಮೊದಲನೇದಾಗಿ ಬರುವಂಥದ್ದು ಕ್ರಿಟಿಕಲ್ ಥಿಂಕಿಂಗ್ ಅಂತ ಕರಿತೀವಿ. ಅಂದ್ರೆ ಏನೋ ಒಂದು ಸಮಸ್ಯೆ ಇದ್ರೆ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕೆ ಬೇಕಾಗುವಂಥ ಇಂಟೆಲಿಜೆನ್ಸ್ ಇರಬಹುದು, ತಾಳ್ಮೆ ಇರಬಹುದು, ಬ್ರಾಡ್ ಥಿಂಕಿಂಗ್ ಇರಬಹುದು, ರೆಸಿಲಿಯನ್ಸ್ ಇರಬಹುದು, ನಾನು ಇದನ್ನ ಭೇದಿಸಬಲ್ಲೆ ಅನ್ನೋ ಕಾನ್ಫಿಡೆನ್ಸ್ ಇರಬಹುದು. ಇದೆಲ್ಲವನ್ನು ಮಕ್ಕಳಲ್ಲಿ ರೂಢಿಸೋದ್ರಿಂದ ತನ್ನ ಇಂಟೆಲಿಜೆನ್ಸ್ನ ನಿಜವಾದ ರೀತಿಯಲ್ಲಿ ಬಳಸ್ಕೊಳ್ಳೋಕ್ಕೂ ಹೆಚ್ಚು ಮಾಡ್ಕೊಳ್ಳೋಕ್ಕೂ ಮಕ್ಕಳಿಗೆ ಸಾಧ್ಯ ಆಗುತ್ತೆ. ಇದ್ರ ಜೊತೆಯಲ್ಲಿ ಕಮ್ಯುನಿಕೇಶನ್, ಅಫ್ಕೋರ್ಸ್ ಚೆನ್ನಾಗಿ ಮಾತಾಡೋದಕ್ಕೆ ಅಷ್ಟಕ್ಕೆ ಇದು ಸೀಮಿತ ಅಲ್ಲ, ತನ್ನ ವಿಚಾರಗಳನ್ನ ಮುಕ್ತವಾಗಿ ಹೇಳ್ಕೊಳ್ಳೋದಿರಬಹುದು, ಅಥವಾ ಯಾವುದೇ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲದೆ ತಾನು ಎದುರುಗಡೆ ಇರೋರ್ನ ಪಾಸಿಟಿವ್ ಆಗಿ ಮನ ಒಲಿಸೋ ಥರನೋ ಅಥವಾ ಸಂದರ್ಭಗಳನ್ನ ನಿಭಾಯಿಸೋ ಥರನೋ ಮಾತಾಡುವಂತಹ ಕಲೆಯನ್ನ ಕಲಿಯೋದು, ಇದೆಲ್ಲವೂ ಒಳ್ಳೆಯ ಕಮ್ಯುನಿಕೇಶನ್ ಸ್ಕಿಲ್ಸ್ ಅಲ್ಲಿ ಬರುತ್ತೆ. ಎಷ್ಟೋ ಜನ ಟೀನೇಜರು ಅಥವಾ ಒಂದು ಲೇಟ್ ಟ್ವೆಂಟೀಸಲ್ಲಿರೋ ಒಳ್ಳೊಳ್ಳೆ ಜಾಬ್ ಹುಡುಕ್ತಾರೋರು ಹೇಳ್ತಾರೆ, ನಾನು ತುಂಬಾ ಇಂಟೆಲಿಜೆಂಟ್ ಅಂತ ಕರೆಸ್ಕೊಳ್ತಾ ಇದ್ದೆ ಸ್ಕೂಲ್ ಕಾಲೇಜ್ಗಳಲ್ಲಿ, ಆದ್ರೆ ನನ್ನ ಕಮ್ಯುನಿಕೇಶನ್ ಸ್ಕಿಲ್ಸ್ ಚೆನ್ನಾಗಿಲ್ದೇ ಇರೋದ್ರಿಂದ ನಾನೊಂದು ಬೆಸ್ಟ್ ಕ್ಯಾಂಡಿಡೇಟ್ ಆಗಕ್ಕೆ ಆಗ್ಲಿಲ್ಲ ಅಂತ. ಸೊ ತುಂಬಾ ಲೇಟ್ ಆದ್ಮೇಲೆ ಅದಕ್ಕೆ ಬೇಸಿಕ್ ತಯಾರಿ ಮಾಡ್ಕೊಳ್ಳೋದ್ರಿಂದ ಪ್ರಾಬ್ಲಿ ಅವ್ರಿಗೂ ತೊಂದರೆ ಆಗುತ್ತೆ. ಅದ್ರ ಬದಲು ಒಳ್ಳೆ ಕಮ್ಯುನಿಕೇಶನ್ ಹೇಗೆ ನೀವು ರೂಢಿಸ್ಕೊಳ್ಬಹುದು, ಮಕ್ಕಳಲ್ಲಿ ಯಾವ ತರ ಚಿಕ್ಕ ಪುಟ್ಟ ಆಕ್ಟಿವಿಟೀಸ್ಗಳನ್ನ ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಚೆನ್ನಾಗಿ ಮಾತಾಡುವಂತಹ ಒಂದು ಕಲೆಯನ್ನ ಅವರಲ್ಲಿ ರೂಢಿಸಿಸ್ಕೊಳ್ಬಹುದು ಅನ್ನೋದನ್ನ ಖಂಡಿತ ನೀವು ಗಮನ ಕೊಟ್ಟು ಅದು ಕೂಡ ಇಂಟೆಲಿಜೆನ್ಸ್ಗೆ ಇಂಡೈರೆಕ್ಟ್ ಆಗಿ ಮಗುಗೆ ಹೆಲ್ಪ್ ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಇನ್ನು ಫೋಕಸ್ ಮತ್ತು ಕಾನ್ಸಂಟ್ರೇಷನ್ ಅಂದ್ರೆ ಒಂದು ಮಗು ಇಂಟೆಲಿಜೆಂಟ್ ಆಗಿದೆ ಅಂದ್ರೆ ಸಹಜವಾಗಿ ಮಕ್ಕಳು ಚೆನ್ನಾಗಿ ಮೆಮೊರೈಸ್ ಮಾಡ್ಕೊಳ್ತಾ ಇದ್ದಾರಾ ಮತ್ತು ಚೆನ್ನಾಗಿ ಫೋಕಸ್ ಮಾಡ್ತಾ ಇದ್ದಾರಾ, ಎರಡು ಪಾಯಿಂಟ್ನ ತುಂಬಾ ಜನ ಪೋಷಕರಾಗ್ಲಿ ಶಿಕ್ಷಕರಾಗ್ಲಿ ಗಮನಿಸ್ತಾರೆ. ಆದ್ರೆ ಈ ಫೋಕಸ್ ಮತ್ತು ಕಾನ್ಸಂಟ್ರೇಷನ್ಗೆ ಸಂಬಂಧಪಟ್ಟ ಹಾಗೆ ಮಕ್ಕಳಿಗೆ ಸೂಕ್ತವಾದ ಮೈಂಡ್ ಟ್ರೈನಿಂಗ್ನ ಕೊಡೋದು, ಬೇರೆ ಬೇರೆ ಚಟುವಟಿಕೆಗಳು, ಫನ್ ಆಕ್ಟಿವಿಟಿ, ಫನ್ ಗೇಮ್ಸ್ ಅಲ್ಲಿ ಯಾವ ರೀತಿ ಫೋಕಸ್ ಮಾಡ್ತಾರೆ, ಆ ಫೋಕಸಿಂಗ್ ಎಬಿಲಿಟಿಯನ್ನ ವಿತ್ ಅವೇರ್ನೆಸ್, ಪ್ರಜ್ಞಾಪೂರ್ವಕವಾಗಿ ತನ್ನ ಕೆಲಸವನ್ನ ಮಾಡೋದ್ರ ಕಡೆ ಯಾವ ರೀತಿ ಅವರ ಮನಸ್ಸನ್ನು ಟ್ರೈನ್ ಮಾಡಬಹುದು, ಆ ಒಂದು ತರಬೇತಿ ಕೂಡ ಮಗು ಇಂಟೆಲಿಜೆಂಟ್ ಆಗಕ್ಕೆ ತುಂಬಾನೇ ಸಹಾಯ ಆಗತ್ತೆ. ಇನ್ನು ತುಂಬಾ ಮುಖ್ಯವಾದದ್ದು, ತುಂಬಾ ಜನ ಇಂಪಾರ್ಟೆಂಟ್ ಅನ್ಕೊಳ್ದೇ ಇರೋದು ಅನ್ಫಾರ್ಚುನೇಟ್ಲಿ ಏನಪ್ಪಾ ಅಂದ್ರೆ, ನಿಜವಾದ ಇಂಟೆಲಿಜೆನ್ಸ್ನ ಸಸ್ಟೈನ್ ಮಾಡ್ಕೊಳ್ಬೇಕು. ಅದು ಕೇವಲ 7-10ನೇ ಕ್ಲಾಸ್ವರೆಗೂ ಮಾತ್ರ ಅಲ್ಲ, ತನ್ನ ಜೀವನ ಪರ್ಯಂತ ನಾನೊಂದು ಇಂಟೆಲಿಜೆಂಟ್ ವ್ಯಕ್ತಿ ಅನ್ನೋ ಥರದ್ದೊಂದು ಕಾನ್ಫಿಡೆನ್ಸ್ ಬರಬೇಕು ಅಂದ್ರೆ ಜೊತೆ ಜೊತೆಯಲ್ಲಿ ಇರ್ಬೇಕಾಗಿರೋದು ಇಮೋಷನಲ್ ವೆಲ್ ಬೀಯಿಂಗ್. ಎಸ್, ಭಾವನಾತ್ಮಕವಾಗಿ ಆರೋಗ್ಯಕರವಾಗಿರುವಂತಹ ವಿಚಾರವನ್ನ ಮಗುವಿಗೆ ತಿಳಿಸೋದು, ಅದಕ್ಕೆ ಸಂಬಂಧಪಟ್ಟ ತರಬೇತಿಯನ್ನು ಕೊಡೋದು, ಮುಂಬರುವ ದಿನಗಳಲ್ಲಿ ಯಾವ ರೀತಿ ಭಾವನಾತ್ಮಕ ಆರೋಗ್ಯ ಏರುಪೇರು ಆದಾಗ ತನ್ನನ್ನು ತಾನು ನಿಭಾಯಿಸ್ಕೊಳ್ಬೇಕು ಅಂತ ತಿಳಿಸ್ಕೊಡೋದು, ಇದೆಲ್ಲ ಕೂಡ ಆರೋಗ್ಯದ ಲಕ್ಷಣದ ಜೊತೆಯಲ್ಲಿ ಮಗುವನ್ನ ನಿಜವಾಗ್ಲೂ ಇಂಟೆಲಿಜೆನ್ಸ್ನ ಸೂಕ್ತವಾಗಿ ಉಪಯೋಗಿಸ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಇಲ್ಲಾಂದ್ರೆ ನಾವು ಕೇಳಿರ್ತೀವಿ, he is intelligent but ಏನ್ ಮಾಡೋದು, ಎಲ್ಲ ಕೆಟ್ಟದಕ್ಕೆ ಉಪಯೋಗಿಸ್ತಾರೆ ಅಂತ. ಆ ಥರ ಆಗಬಾರ್ದು ತನ್ನದೇ ಭಾವನಾತ್ಮಕ ಒತ್ತಡದಿಂದ. ಆದ್ರಿಂದ ಇಮೋಷನಲ್ ಇಂಟೆಲಿಜೆನ್ಸ್ ಬಗ್ಗೆ ಕೂಡ ತರಬೇತಿಯನ್ನು ಕೊಡೋದು, ಅದ್ರ ಬಗ್ಗೆ ತಿಳಿಸಿ ಹೇಳೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಅಂಡ್ ಅಫ್ಕೋರ್ಸ್ ತುಂಬಾ ಮುಖ್ಯವಾಗಿ ಬೇಕಾಗಿರೋ ಇನ್ನೂ ಎರಡು ಅಂಶಗಳು, ಒಂದು ಫಿಸಿಕಲ್ ಆಕ್ಟಿವಿಟಿಯಲ್ಲಿ ಮಗು ಆ ಸ್ಪೋರ್ಟ್ಸ್ಮ್ಯಾನ್ಶಿಪ್ ಅನ್ನ ಕಲಿಯುತ್ತಲ್ಲ, ಸೋಲು ಗೆಲುವು ಅನ್ನೋದು ಎಲ್ಲ ಪಾರ್ಟ್ ಆಫ್ the life. ಸೋತಾಗ ಹೇಗೆ ನಾವು ಅದರಿಂದ ಪಾಠ ಕಲಿಬೇಕು ಮತ್ತು ಆ ವೀಕ್ನೆಸ್ ಅನ್ನ ಸ್ಟ್ರೆಂತ್ ಆಗಿ ಕನ್ವರ್ಟ್ ಮಾಡ್ಕೊಳ್ಬೇಕು, ಟೀಮ್ ಸ್ಪಿರಿಟ್ ಅಂದ್ರೆ ಏನು, ಮತ್ತೆ ಆ ಒಂದು ಡಿಸಿಪ್ಲಿನ್. ಯಾಕಂದ್ರೆ ಒಂದು ಸ್ಪೋರ್ಟ್ಸ್ ಅಲ್ಲಿ ಪರ್ಫಾರ್ಮ್ ಮಾಡ್ಬೇಕು ಅಂದ್ರೆ ಮಗು ಡಿಸಿಪ್ಲಿನ್ ಆಗಿ ಪ್ರತಿನಿತ್ಯ ತನ್ನ ಎಕ್ಸರ್ಸೈಸ್ ಅನ್ನು ಮತ್ತೊಂದನ್ನು ಪ್ರಾಕ್ಟೀಸ್ ಅನ್ನು ಮಾಡ್ಬೇಕಾಗತ್ತೆ. ಸೊ ಅದೆಲ್ಲವೂ ಕಲ್ಸ್ಕೊಡೋದು ಪುಸ್ತಕದಿಂದ ಬರೋದಿಲ್ಲ, ಅದು ಕೇವಲ ಸ್ಪೋರ್ಟ್ಸ್ ಇಂದ ಬರೋಕೆ ಸಾಧ್ಯ, ಫಿಸಿಕಲ್ ಆಕ್ಟಿವಿಟಿಯ ಮೂಲಕ ಬರೋಕೆ ಸಾಧ್ಯ. ಆದ್ರಿಂದ ಅದರಿಂದ ಇಮಿಡಿಯೇಟ್ ಆಗಿ ನಿಮ್ಮ ಮಗು ಗೋಲ್ಡ್ ಮೆಡಲ್ ತಗೊಳ್ದೇ ಇರಬಹುದು, ಅಥವಾ ಡೈರೆಕ್ಟ್ ಆಗಿ ಅದು ಟ್ರಾನ್ಸ್ಲೇಟ್ ಆಗದೆ ಇರ್ಬೋದು ಮಾರ್ಕ್ ಶೀಟಿನ ಮಾರ್ಕ್ಸ್ ಆಗಿ. ಆದ್ರೆ ನಿಜವಾದ ಇಂಟೆಲಿಜೆನ್ಸ್ ಅನ್ನ ಡೆವಲಪ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ವೀಕ್ಷಕರೇ, ಈಗ ಅಥವಾ ಮುಂಬರುವ ದಿನಗಳಲ್ಲಿ ಕೇವಲ ಮಾರ್ಕ್ ಶೀಟಲ್ಲಿ ತುಂಬಾ ದೊಡ್ಡ ಮಾರ್ಕ್ಸ್ ಇರೋದು ಮಾತ್ರ ಮಗುವಿಗೆ ತನ್ನ ಕೆರಿಯರ್ನ ಬಿಲ್ಡ್ ಮಾಡ್ಕೊಳ್ಳೋ ವಿಷಯದಲ್ಲೂ ಕೂಡ ತುಂಬಾ ಹೆಲ್ಪ್ ಆಗಲ್ಲ ಅನ್ನೋದು ಇಷ್ಟೊತ್ತಿಗಾಗ್ಲೇ ಬಹುಜನಕ್ಕೆ ಗೊತ್ತಿರುತ್ತೆ. ಆದ್ರಿಂದ ಈ ಕ್ವಾಲಿಟೀಸ್ನ ಸಣ್ಣ ಪ್ರಮಾಣದಲ್ಲಾದ್ರೂ ರೂಢಿಸ್ಕೊಳ್ಳೋಕೆ ಮಕ್ಕಳಿಗೆ ಪ್ರೋತ್ಸಾಹ ಖಂಡಿತ ಕೊಡ್ಬೇಕು. ಇನ್ನು ಕಲೆ, ಇದನ್ನ ಎಕ್ಸ್ಕ್ಲೂಸಿವ್ ಆಗಿ ಎಪಿಸೋಡ್ಗಳಲ್ಲಿ ನಾನು ಹೇಳಿದ್ದೀನಿ. ಕಲೆಯನ್ನ ರೂಢಿಸ್ಕೊಳ್ಳುವಂತ ಸಣ್ಣ ಪ್ರಯತ್ನ, ತನ್ನ ಆನಂದಕ್ಕೆ ತಾನು ಮಾಡುವಂಥದ್ದು, ಟಾಪ್ ಲೆವೆಲಲ್ಲೇ ಮಗು ಪರ್ಫಾರ್ಮ್ ಮಾಡಬೇಕು ಅಂತ ಏನೂ ಇಲ್ಲ, ಅದು ಕೂಡ ತನ್ನ ಬ್ರೈನ್ ಪವರ್ನ ಎನ್ಹ್ಯಾನ್ಸ್ ಮಾಡುತ್ತೆ ಅನ್ನೋದು ಕೂಡ ಸಂಶೋಧನೆ ಕೂಡ ಪ್ರೂವ್ ಮಾಡಿರೋದ್ರಿಂದ ಯಾವುದಾದ್ರೂ ತನಗೆ ಸಾಧ್ಯ ಆಗೋದು, ಅದು ಅಡಿಗೆ ಮಾಡೋದ್ರಿಂದ ಹಿಡ್ಕೊಂಡು ಚಿತ್ತಾರವಾದ ರಂಗೋಲಿ ಹಾಕೋವರೆಗೂ, ಒಂದು ಶಾಸ್ತ್ರೀಯ ಸಂಗೀತ ಕಲಿಯೋದ್ರಿಂದ ಹಿಡಿದು ಒಂದು ಇನ್ಸ್ಟ್ರೂಮೆಂಟ್ನ ಕಲಿಯೋವರೆಗೂ ಏನ್ ಬೇಕಾದ್ರೂ ಆಗಿರಬಹುದು. ಅಂಡ್ ಎಲ್ಲ ಪೋಷಕರು ಗಮನ ವಹಿಸ್ತಾರೆ, ಆದ್ರೂ ಕೂಡ ನ್ಯೂಟ್ರಿಷಿಯಸ್ ಫುಡ್ ಅನ್ನು ಕೊಡೋದು. ಯಾಕಂದ್ರೆ ಇವಾಗ ನಾವು ಯಾವುದೋ ಒಂದು ವೆಸ್ಟರ್ನ್ ಕಂಪನಿದು ಒಳ್ಳೆ ಬ್ರ್ಯಾಂಡೆಡ್ ಆ್ಯಡ್ ಬರ್ತಾ ಇದೆ, ತುಂಬಾ ಕಾಸ್ಟ್ಲಿ ಪ್ರಾಡಕ್ಟ್ ಅಂದ ತಕ್ಷಣ ಅದ್ರಲ್ಲಿ ಏನ್ ಕೆಮಿಕಲ್ಸ್ ಇದೆ ಅನ್ನೋದನ್ನು ನೋಡದೆ ಮಕ್ಕಳಿಗೆ ಅದು ಒಳ್ಳೆ ಫುಡ್ ಅಂತ ಕೊಡಿಸ್ತಾ ಇರ್ತೀವಿ. ಆದ್ರೆ ಆಕ್ಚುಲ್ ಹೆಲ್ದಿ ನ್ಯೂಟ್ರಿಷಿಯಸ್ ಫುಡ್ ಕಡೆ ಗಮನ ವಹಿಸುವಂಥದ್ದು ಕೂಡ ಒಂದು ಪ್ರಯತ್ನವೇ ಆಗಿದೆ ಇವಾಗಿನ ಕಾಲದಲ್ಲಿ. ಆದ್ರಿಂದ ನ್ಯೂಟ್ರಿಷಿಯಸ್ ಫುಡ್ ಅನ್ನ ಕೊಡುವಂಥದ್ದು ಇರಬಹುದು. ಅಂಡ್ ಎಕ್ಸ್ಪ್ಲೋರ್ ಮಾಡಿ ಎಂತೂಸಿಯಾಸಮ್ ಅಲ್ಲಿ ಉತ್ಸಾಹದಿಂದ ಹೆಚ್ಚು ಹೆಚ್ಚು ವಿಷಯವನ್ನ ಕಲಿಯುವಂತಹ ಒಂದು ಒಳಗಡೆಯಿಂದ ಬರೋ ಪ್ರೋತ್ಸಾಹ ಏನಿದೆ ಅದನ್ನೇ ಹೇಗೆ ರೂಢಿಸ್ಕೊಳ್ಬಹುದು ಅನ್ನೋದನ್ನ ಅಡ್ವೆಂಚರಸ್ ಪ್ರಾಕ್ಟೀಸಸ್ ಮೂಲಕ ಪ್ರಾಕ್ಟೀಸ್ ಮಾಡೋದನ್ನ ಕಲ್ಸಿದ್ರು ಕೂಡ ಮಕ್ಕಳಿಗೆ ಆ ಇಂಟೆಲಿಜೆನ್ಸ್ ಲೆವೆಲ್ ಜಾಸ್ತಿ ಆಗೋಕ್ಕೆ ಖಂಡಿತವಾಗಿಯೂ ಸಹಾಯ ಆಗುತ್ತೆ. ಆ್ಯಂಡ್ ಅಫ್ಕೋರ್ಸ್ ಕೊನೆಯದಾಗಿ it is time management. ಮಕ್ಕಳಿಗೆ ಟೈಮ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸನ್ನು ಬೇರೆ ಬೇರೆ ಆಟಗಳ ಮೂಲಕ, ಗ್ರೂಪ್ ಆಕ್ಟಿವಿಟಿ ಮೂಲಕ ತಿಳಿಸ್ಕೊಡೋದ್ರಿಂದ ಕೂಡ ಮಗು ತನ್ನ ಇಂಟೆಲಿಜೆನ್ಸನ್ನು ಹೆಚ್ಚು ಮಾಡ್ಕೊಳ್ಳೋಕೆ, ಉಪಯೋಗಿಸ್ಕೊಳ್ಳೋಕೆ ಸಹಾಯ ಆಗುತ್ತೆ. ನೋಡಿ, ನಮಗೆ ಆ್ಯಕ್ಚುಲಿ ಇಂಟೆಲಿಜೆನ್ಸ್ ಅಂದಾಗ ಇಷ್ಟೆಲ್ಲ ಇದೆ ಅದರೊಳಗಡೆ ಅಂತ ಗೊತ್ತೇ ಇರಲಿಲ್ಲ ಅಲ್ವಾ? ಇದನ್ನೆಲ್ಲ ನೋಟ್ ಡೌನ್ ಮಾಡ್ಕೊಳ್ಳಿ. ಯಾವ್ದ್ಯಾವ್ದ್ರ ಮೇಲೆ ನೀವು ವರ್ಕ್ ಮಾಡಬೇಕು, ಯಾವ್ದ್ಯಾವ್ದ್ರಲ್ಲಿ ಮಗು ವೀಕ್ ಇದೆ, ಅದನ್ನು ಹೇಗೆ ಅದು ಸಂತೋಷವಾಗಿ ಅಳವಡಿಸ್ಕೊಳ್ಬೋದು, ಅದನ್ನು ಕೂಡ ಗಮನವಹಿಸಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ, ಇನ್ನೊಂದು ಔಷಧ ರಹಿತ ಚಿಕಿತ್ಸೆ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.